ಗರುಡ ಪುರಾಣ ಅಧ್ಯಾಯ 9. ಮರಣಸನ್ನ ವ್ಯಕ್ತಿಗಾಗಿ ಮಾಡುವ ಕೃತ್ಯ. ಗರುಡನು ಕೇಳಿದ, ಏ ಜಗನ್ನಾಥ, ನೀವು ಆತುರ ಕಾಲದ ದಾನದ ವಿಷಯದಲ್ಲಿ ತುಂಬ ಸೂಕ್ತವಾಗಿ ಹೇಳಿದಿರಿ. ಈಗ ಮರಣಸನ್ನ ವ್ಯಕ್ತಿಗಾಗಿ ಏನನ್ನು ಮಾಡಬೇಕೋ ಅದರ ಕುರಿತು ಹೇಳಿರಿ. ವಿಷ್ಣು ಭಗವಂತ ಹೇಳಿದ, ಏ ವೈತನೀಯ, ಯಾವ ವಿಧಾನದಿಂದ ಮನುಷ್ಯ ಮರಣ ಹೊಂದಿದಾಗ ಸದ್ಗತಿಯನ್ನು ಪ್ರಾಪ್ತಿ ಹೊಂದುವನೋ, ಶರೀರ ತ್ಯಾಗ ಮಾಡುವನೋ ಆ ವಿಧಿ ನಾನು ಹೇಳುವೆ ಕೇಳು. ಕರ್ಮ ಸಂಬಂಧದಿಂದ ಯಾವ ಜೀವಿಯು ತನ್ನ ಶರೀರ ತೊರೆದು ತೊಡಗುತ್ತಾನೋ ಆ ಸಮಯ ತುಳಸಿಯ ಸಮೀಪ ಗೋಮಯದಿಂದ ಒಂದು ಮಂಡಲವನ್ನು ರಚನೆ ಮಾಡಬೇಕು. ಅಲ್ಲಿ ಆ ಮಂಡಲದ ಮೇಲೆ ತಿಲ ಅಥವಾ ಎಳ್ಳನ್ನು ಉದುರಿಸಿ ಕುಶ ಅಂದರೆ ಗರಿಕೆಯನ್ನು ಹರಡಬೇಕು. ತದನಂತರ ಅದರ ಮೇಲೆ ಶ್ವೇತವಸ್ತ್ರದ ಆಸನದ ಮೇಲೆ ಸಾಲಗ್ರಾಮ ಶಿಲೆಯು ಸ್ಥಾಪಿಸಬೇಕು. ಎಲ್ಲಿ ಪಾಪದೋಷ ಭಯವನ್ನು ಹರಣ ಮಾಡುವ ಶಾಲಗ್ರಾಮ ವಿದ್ಯಮಾನವಾಗಿರುತ್ತದೆಯೋ ಅಲ್ಲಿ ಸನ್ನಿಧಾನದಲ್ಲಿ ಮರಣ ಹೊಂದುವ ಜೀವಿಗೆ ಮುಕ್ತಿ ಸುನಿಶ್ಚಿತವಿರುತ್ತದೆ. ಎಲ್ಲಿ ಜಗತ್ತಿನ ತಾಪವನ್ನು ಹರಣ ಮಾಡುವ ತುಳಸಿ ವೃಕ್ಷದ ಛಾಯೆ ಇರುತ್ತದೆಯೋ ಅಲ್ಲಿ ಮರಣ ಹೊಂದುವುದರಿಂದ ಸದಾ ಮುಕ್ತಿಯಾಗುತ್ತಾನೆ. ಅಂತಹ ಮುಕ್ತಿ ದಾನಾದಿ ಕರ್ಮಗಳಿಂದ ಕೂಡಿದ ದುರ್ಲಭವಾದದ್ದು. ಯಾರ ಮನೆಯಲ್ಲಿ ತುಳಸಿ ವೃಕ್ಷಕ್ಕಾಗಿ ಸ್ಥಾನವನ್ನು ನಿರ್ಮಿಸಲಾಗಿರುತ್ತದೆಯೋ ಆ ಮನೆಯ ತೀರ್ಥ ಸ್ವರೂಪವೇ ಆಗಿರುತ್ತದೆ. ಅಲ್ಲಿ ಯಮನ ದೂತರು ಪ್ರವೇಶ ಮಾಡುವುದಿಲ್ಲ. ತುಳಸಿ ವೃಕ್ಷದ ಗುಚ್ಛ ಅಥವಾ ಟೊಂಗೆ ಯುಕ್ತನಾಗಿ ಯಾವ ಜೀವಿ ತನ್ನ ಪ್ರಾಣ ಪರಿತ್ಯಾಗವನ್ನು ಮಾಡುತ್ತಾನೆಯೋ ಆತ ನೂರಾರು ಪಾಪಗಳಿಂದ ಯುಕ್ತನಾಗಿದ್ದರೂ ಕೂಡ ಯಮರಾಜನಿಗೆ ಆತನನ್ನು ನೋಡಲಾಗುವುದಿಲ್ಲ. ತುಳಸಿ ದಳವನ್ನು ಬಾಯಲ್ಲಿರಿಸಿಕೊಂಡು ಎಳ್ಳು ಮತ್ತು ಕುಶ ಅಂದರೆ ದರ್ಬೆಯ ಆಸನದ ಮೇಲೆ ಮರಣವಪ್ಪುವ ವ್ಯಕ್ತಿ ಪುತ್ರಹೀನನಾಗಿದ್ದರೂ ಕೂಡ ನಿಸ್ಸಂದೇಹ ವಿಷ್ಣು ಲೋಕಕ್ಕೆ ಹೋಗುತ್ತಾನೆ. ಮೂರು ಪ್ರಕಾರದ ಅಂದರೆ ಕಪ್ಪು, ಶ್ವೇತ ಮತ್ತು ಕಂದು ವರ್ಣದ ಎಳ್ಳು, ಕುಶ ಅಂದರೆ ದರ್ಬೆ ಮತ್ತು ತುಳಸಿ ಇವೆಲ್ಲವೂ ಮರಣದ ಜೀವಿಯ ದುರ್ಗತಿಯಿಂದ ರಕ್ಷಿಸುತ್ತದೆ. ತಿಲ ಅಂದರೆ ಎಳ್ಳು ತನ್ನ ಬೆವರಿನ ಉತ್ಪನ್ನವಾಗಿ ಹಾಗೆಯೇ ಪವಿತ್ರವೂ ಆಗಿದೆ. ಅಸುರ ದಾನ ಮತ್ತು ದೈತ್ಯ ತಿಲವನ್ನು ನೋಡಿ ಓಡು ಹೋಗುವನು. ಏ ವೈತನೀಯ, ನನ್ನ ರೋಮದಿಂದ ಜನ್ಮ ತಳೆದ ದರ್ಬೆ ನನ್ನ ವಿಭೂತಿಯಾಗಿದೆ. ಆದ್ದರಿಂದ ಅದರ ಸ್ಪರ್ಶ ಮನುಷ್ಯನಿಗೆ ಸ್ವರ್ಗ ಪ್ರಾಪ್ತಿಯಾಗುತ್ತದೆ. ಕುಶದ ಮೂಲದ ಬ್ರಹ್ಮ, ಕುಶದ ಮಧ್ಯದಲ್ಲಿ ಜನಾರ್ದನ ಮತ್ತು ಕುಶದ ಅಗ್ರಭಾಗದಲ್ಲಿ ಶಿವಶಂಕರ, ಈ ಪ್ರಕಾರದ ಮೂರು ದೇವತೆಗಳು ಕುಶದ ಸ್ಥಿತವಿರುತ್ತದೆ. ಆದ್ದರಿಂದ ಕುಶ, ಅಗ್ನಿ, ಮಂತ್ರ, ತುಳಸಿ, ಬ್ರಾಹ್ಮಣ, ಗೋವು ಇವುಗಳು ಪದೇ ಪದೇ ಉಪಯೋಗಿಸಲ್ಪಟ್ಟರೂ ನೈರ್ಮಲ್ಯವಾಗುವುದಿಲ್ಲ. ಪಿಂಡದಾನದಲ್ಲಿ ಉಪಯೋಗಿಸಿದ ದರ್ಭೆ, ಪ್ರೇತದ ನಿಮಿತ್ತ ಭೋಜನ ಮಾಡಿದ ಬ್ರಾಹ್ಮಣ, ನೀಚನ ಮುಖದಿಂದ ಉಚ್ಚರಿಸಿದ ಮಂತ್ರ, ನೀಚನಿಗೆ ಸಂಬಂಧಿಸಿದ ಗೋವು ಮತ್ತು ತುಳಸಿ ಚಿತಾಭಸ್ಮ ನೈರ್ಮಲ್ಯ ಅಂದರೆ ಅಪವಿತ್ರವಾಗುತ್ತದೆ. ಗೋಮಯದಿಂದ ಸಾರಿಸಿದ ಮತ್ತು ಕುಶ ಹರಡಿ ಸಂಸ್ಕಾರಗೊಳಿಸಿದ ಪೃಥ್ವಿಯ ಮೇಲೆ ಮರಣಾಸನ್ನ ವ್ಯಕ್ತಿಯನ್ನು ಮಲಗಿಸಬೇಕು. ಮಂಚ, ಗಾದೆ ಇತ್ಯಾದಿಗಳ ಮೇಲೆ ಮಲಗಿಸಬಾರದು. ಅಂದರೆ ಅಂತರಿಕ್ಷದ ಪರಿಹಾರ ಮಾಡಬೇಕು. ಬ್ರಹ್ಮ, ವಿಷ್ಣು, ರುದ್ರ ಹಾಗೂ ಅನ್ಯ ಸಮಸ್ತ ದೇವತೆಗಳು ತುಷಾನನ ಅಂದರೆ ಅಗ್ನಿ ಇವೆಲ್ಲರ ಮಂಡಲದ ಮೇಲೆ ವಿದ್ಯಮಾನರಾಗಿರುತ್ತಾರೆ. ಆದ್ದರಿಂದ ಮಂಡಲದ ರಚನೆಯನ್ನು ಮಾಡಬೇಕು. ಯಾವ ಭೂಮಿ ಲೇಪಿತರಹಿತ ಅಂದರೆ ಮಲಮೂತ್ರರಹಿತವಾಗಿರುತ್ತದೆಯೋ ಅದು ಎಲ್ಲೆಡೆ ಪವಿತ್ರವಾಗಿರುತ್ತದೆ. ಆದರೆ ಯಾವ ಭೂಮಿಯ ಭಾಗ ಹಿಂದೊಮ್ಮೆ ಗೋಮಯದಿಂದ ಸಾರಿಸಿದರೆ ಅಥವಾ ಮಲಮೂತ್ರಾದಿಗಳಿಂದ ದೂಷಿತವಾಗಿದ್ದರೆ ಅಲ್ಲಿ ಪುನಃ ಗೋಮಯದಿಂದ ಸಾರಿಸಿದರೆ ಅದು ಶುದ್ಧಿಯಾಗುತ್ತದೆ. ಸಾರಿಸಿದ ಭೂಮಿಯ ಮೇಲೆ ಮತ್ತು ಮಂಚ, ಪಲ್ಲಂಗ ಅಥವಾ ಆಕಾಶದಲ್ಲಿ ಭೂಮಿಯ ಪಾತಳಿಯ ಎತ್ತರದಲ್ಲಿ ರಾಕ್ಷಸ, ಪಿಶಾಚಿ, ಭೂತ, ಪ್ರೇತ, ಯಮದೂತರು ಪ್ರವೇಶಿಸಿಬಿಡುತ್ತಾರೆ. ಆದ್ದರಿಂದ ಭೂಮಿಯ ಮೇಲೆ ಮಂಡಲವನ್ನು ನಿರ್ಮಿಸದೆ ಅಗ್ನಿಹೋತ್ರ, ಶ್ರಾದ್ದ, ಬ್ರಾಹ್ಮಣ ಭೋಜನ, ದೇವಪೂಜನೆ, ಮರಣಾಸನ್ನ ವ್ಯಕ್ತಿಯ ಸ್ಥಾಪನೆ ಮಾಡಬಾರದು. ಆದ್ದರಿಂದ ಗೋಮಯದಿಂದ ಸಾರಿಸಿ ಭೂಮಿಯ ಮೇಲೆ ಮರಣಾಸನ್ನ ವ್ಯಕ್ತಿಯನ್ನು ಮಲಗಿಸಿದರೆ ಆತನ ಬಾಯಲ್ಲಿ ಬಂಗಾರ ಪಂಚರತ್ನ ಹಾಕಿ ಶಾಲಿಗ್ರಾಮಸ್ವರೂಪಿ ಭಗವಂತ ವಿಷ್ಣುವಿನ ಪಾದೋದಕವನ್ನು ಕೊಡಬೇಕು. ಯಾರು ಶಾಲಿಗ್ರಾಮ ಶಿಲೆಯನ್ನು ಜಲವನ್ನು ಹನಿ ಮಾತ್ರ ಸೇವಿಸುತ್ತಾರೋ ಅವರು ಸಮಸ್ತ ಪಾಪಗಳಿಂದ ಮುಕ್ತರಾಗಿ ವೈಕುಂಠ ಲೋಕಕ್ಕೆ ಹೋಗುತ್ತಾರೆ. ಆದ್ದರಿಂದ ಮರಣಾಸನ್ನ ವ್ಯಕ್ತಿಗೆ ಮಹಾಪಾತಕಗಳನ್ನು ನಷ್ಟಗೊಳಿಸುವ ಗಂಗಾಜಲವನ್ನು ನೀಡಬೇಕು. ಗಂಗಾಜಲ ಪಾನ ಸಮಸ್ತ ತೀರ್ಥಕ್ಷೇತ್ರಗಳಲ್ಲಿ ಮಾಡಲಾಗುವ ಸ್ನಾನ ದಾನಾದಿ ಪುಣ್ಯರೂಪಿ ಫಲವನ್ನು ನೀಡುವಂತಹದ್ದು. ಯಾರು ಶರೀರವನ್ನು ಶುದ್ಧಗೊಳಿಸುವ ಚಂದ್ರಯಾನ ವ್ರತವನ್ನು 1000 ಸಲ ಮಾಡುವರೋ ಅವರು ಯಾರು ಒಂದು ಸಲ ಗಂಗಾಜಲಪಾನ ಮಾಡುವರೋ ಅವರಿಬ್ಬರೂ ಸಮಾನ ಫಲದವರೇ. ಹೇ ಗರುಡ, ಅಗ್ನಿಸ್ಪರ್ಶದಿಂದ ಹೇಗೆ ಹರಳೆಯ ರಾಶಿ ನಷ್ಟವಾಗಿ ಹೋಗುತ್ತದೆಯೋ ಹಾಗೆ ಗಂಗಾಜಲದಿಂದ ಪಾತಕ ಭಸ್ಮವಾಗಿ ಹೋಗುತ್ತದೆ. ಯಾರು ಸೂರ್ಯನ ಕಿರಣಗಳಿಂದ ಸಂತಪ್ತ ಗಂಗಾಜಲವನ್ನು ಪಾನ ಮಾಡುವರೋ ಅವರು ಸಮಸ್ತ ಯೋನಿಗಳಿಂದ ಮುಕ್ತರಾಗಿ ಹರಿಯ ಧಾಮವನ್ನು ಪ್ರಾಪ್ತಿ ಹೊಂದುತ್ತಾರೆ. ಅನ್ಯ ನದಿಗಳ ಸ್ನಾನ ಮಾಡಿದಾಗ ಮನುಷ್ಯ ಪವಿತ್ರಗೊಳಿಸುತ್ತವೆ. ಆದರೆ ಗಂಗಾಮಾತೆಯ ದರ್ಶನ, ಸ್ಪರ್ಶ, ಸ್ನಾನ, ಗಂಗಾ ಈ ನಾಮ ಕೀರ್ತನೆಯಿಂದ ನೂರಾರು ಸಹಸ್ರಾರು ಪುಣ್ಯರಹಿತ ಪುರುಷರನ್ನು ಪವಿತ್ರಗೊಳಿಸಿಬಿಡುತ್ತಾಳೆ. ಆದ್ದರಿಂದ ಸಂಸಾರದ ಸುಳಿಯಿಂದ ಪಾರುಗಾಣಿಸುವ ಗಂಗಾಜಲವನ್ನು ಸೇವಿಸಬೇಕು. ಯಾವ ವ್ಯಕ್ತಿ ಪ್ರಾಣ ಹೋಗುವ ಸಮಯದಲ್ಲಿ ಗಂಗಾ ಗಂಗಾ ಎಂದು ಉಚ್ಚರಿಸುತ್ತಾರೋ ಅವರು ವಿಷ್ಣು ಲೋಕವನ್ನು ಪ್ರಾಪ್ತಿ ಹೊಂದುವರು ಮತ್ತು ಪುನಃ ಭೂಲೋಕದಲ್ಲಿ ಜನ್ಮ ತಳೆಯುವುದಿಲ್ಲ.
ಪ್ರಾಣೋತ್ಕ್ರಮಣದ ಅಂದರೆ ಪ್ರಾಣ ಹೋಗುವ ಸಮಯದಲ್ಲಿ ಯಾವ ಪುರುಷನು ಶ್ರದ್ಧೆಯಿಂದ ಮನದಲ್ಲಿ ಗಂಗೆಯ ಚಿಂತನೆ ಮಾಡುವನೋ ಆತ ಕೂಡ ಪರಮಗತಿಯನ್ನು ಪ್ರಾಪ್ತಿ ಹೊಂದುತ್ತಾನೆ. ಆದ್ದರಿಂದ ಗಂಗಾ ಧ್ಯಾನ, ಗಂಗಾ ಸ್ಮರಣ, ಗಂಗಾ ನಮನ, ಗಂಗಾ ಸಂಸ್ಕರಣ ಮಾಡಬೇಕು ಮತ್ತು ಗಂಗಾಜಲದ ಪಾನ ಮಾಡಬೇಕು. ಇದರ ನಂತರ ಮೋಕ್ಷಪ್ರದಾಯಕವಾದ ಶ್ರೀ ಮಹಾಭಗವದ್ಗೀತೆಯ ಕಥಾಶ್ರವಣ ಮಾಡಬೇಕು. ಯಾವ ವ್ಯಕ್ತಿ ಅಂತ್ಯ ಸಮಯದಲ್ಲಿ ಶ್ರೀ ಮಹಾಭಗವದ್ಗೀತೆಯ ಒಂದು ಶ್ಲೋಕ, ಅರ್ಧ ಶ್ಲೋಕ, ಒಂದು ಪಾದದ ಪಠಣೆಯನ್ನಾದರೂ ಮಾಡುವನೋ ಆತನು ಬ್ರಹ್ಮಲೋಕವನ್ನು ಪ್ರಾಪ್ತಿ ಹೊಂದಿ ಪುನಃ ಪ್ರಪಂಚದಲ್ಲಿ ಎಂದೂ ಬರುವುದಿಲ್ಲ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯನಿಗೆ ಮರಣಕಾಲದಲ್ಲಿ ವೇದ ಮತ್ತು ಉಪನಿಷತ್ಗಳ ಪಠಣೆ, ಶಿವ ಹಾಗೂ ವಿಷ್ಣುವಿನ ಸ್ತುತಿಯಿಂದ ಮುಕ್ತಿ ಪ್ರಾಪ್ತಿಯಾಗುತ್ತದೆ. ಹೇ ವೈತನೇಯ, ಪ್ರಾಣತ್ಯಾಗದ ಸಮಯದಲ್ಲಿ ಮನುಷ್ಯನು ಅನಾಶನ ವ್ರತ ಅಂದರೆ ಜಲ ಮತ್ತು ಅನ್ನತ್ಯಾಗ ಮಾಡಬೇಕು ಮತ್ತು ಒಂದು ವೇಳೆ ಆತ ವಿರಕ್ತಿ ದ್ವಿಜನ್ಮನಾಗಿದ್ದರೆ ಆತ ಆತುರ ಸನ್ಯಾಸವನ್ನು ಸ್ವೀಕರಿಸಬೇಕು. ಪ್ರಾಣಗಳು ಕಂಠದಲ್ಲಿ ಬಂದಾಗ ಯಾವ ಜೀವಿಯೂ ನಾನು ಸನ್ಯಾಸವನ್ನು ಸ್ವೀಕರಿಸುತ್ತಿದ್ದೇನೆ ಎಂದು ಹೇಳಿದರೆ ಆತ ಮೃತ್ಯುವಿನ ನಂತರ ವಿಷ್ಣುಲೋಕಕ್ಕೆ ಹೋಗುತ್ತಾನೆ. ಪುನಃ ಪೃಥ್ವಿಯ ಮೇಲೆ ಆತನ ಪುರುಷ ಜನ್ಮವಾಗುವುದಿಲ್ಲ. ಈ ಪ್ರಕಾರ ಹೇ ಗರುಡ, ಯಾವ ಧಾರ್ಮಿಕ ಪುರುಷ ಆತುರ ಕಾಲದ ಅಂದರೆ ಮರಣಾವಸ್ಥೆಯ ಈ ಮೇಲೆ ವಿವರಿಸಿದ ಕಾರ್ಯಗಳನ್ನು ನೆರವೇರಿಸಲಾಗುತ್ತದೆಯೋ ಅಂಥವನ ಪ್ರಾಣ ಊರ್ಧ್ವ ದ್ವಾರಗಳಿಂದ ಸುಖಪೂರ್ವಕವಾಗಿ ಹೊರಹೋಗುತ್ತದೆ. ಬಾಯಿ, ಎರಡು ನೇತ್ರಗಳು, ಎರಡು ನಾಸಿಕಗಳು, ಕೇಂದ್ರಗಳು, ಎರಡು ಕಿವಿ, ಇವು ಏಳು ದ್ವಾರಗಳು. ಇವುಗಳಲ್ಲಿ ಯಾವುದೇ ದ್ವಾರದಿಂದ ಸುಕೃತಿ ಪುಣ್ಯಾತ್ಮನ ಪ್ರಾಣ ಹೊರಡು ಹೋಗುತ್ತದೆ ಮತ್ತು ಯೋಗಿಗಳ ಪ್ರಾಣ ತಾಲುರಂಧ್ರ ಗಂಟಲು ಮೇಲ್ಭಾಗದಿಂದ ಹೊರಟು ಹೋಗುತ್ತದೆ. ಅಪಾನದಿಂದ ಕೂಡಿದ ಪ್ರಾಣ ಒಂದು ವೇಳೆ ಪ್ರತ್ಯೇಕವಾಗಿ ಹೋದರೆ ಆಗ ಪ್ರಾಣವಾಯುವು ಸೂಕ್ಷ್ಮ ಶರೀರದಿಂದ ಹೊರಹೋಗುತ್ತದೆ. ಪ್ರಾಣವಾಯು ರೂಪಿ ಭಗವಂತನ ಹೊರ ಹೋದ ಮೇಲೆ ಕಾಲಿನಿಂದ ಪೆಟ್ಟು ತಿಂದ ನಿರಾಧಾರ ಶರೀರ ವೃಕ್ಷದಂತೆ ನೆಲಕ್ಕುರುಳುತ್ತದೆ. ಪ್ರಾಣದಿಂದ ಮುಕ್ತವಾದ ನಂತರ ಶರೀರ ತಕ್ಷಣ ಚಟುವಟಿಕೆ ರಹಿತ, ಹೀನ, ದುರ್ಗಂಧಯುಕ್ತ, ಅಸ್ಪೃಶ್ಯ ಮತ್ತು ಎಲ್ಲರಿಂದಲಾಗಿಯೂ ನಿಂದಿತವಾಗಿ ಹೋಗುತ್ತದೆ. ಈ ಶರೀರಕ್ಕೆ ಕ್ರಿಮಿ, ವಿಷ್ಮ ಅಂದರೆ ಮಲ ಮತ್ತು ಭೂ ಸ್ವರೂಪ ಈ ಮೂರು ಅವ್ಯವಸ್ಥೆಗಳಾಗುತ್ತವೆ. ಇದರಲ್ಲಿ ಕ್ರಿಮಿಗಳು ಬೀಳುತ್ತದೆ. ಇದು ವಿಷ್ಮ ಅಂದರೆ ಮಲಕ್ಕೆ ಸಮನಾದ ದುರ್ಗಂಧಯುಕ್ತವಾಗಿರುತ್ತದೆ ಅಥವಾ ಅಂತಿಮವಾಗಿ ಚಿತೆಯಲ್ಲಿ ಭಸ್ಮವಾಗಿ ಹೋಗುತ್ತದೆ. ಆದ್ದರಿಂದ ಕ್ಷಣ ಮಾತ್ರದಲ್ಲಿ ನಷ್ಟವಾಗಿ ಹೋಗುವ ಈ ದೇಹಕ್ಕಾಗಿ ಮನುಷ್ಯರ ಮೂಲಕ ಗರ್ವವೇಕೆ ವ್ಯಕ್ತವಾಗಬೇಕು? ಪಂಚಭೂತದಿಂದ ನಿರ್ಮಿತವಾದ ಶರೀರವು ಪೃಥ್ವಿತತ್ವಗಳು ಪೃಥ್ವಿಯಲ್ಲಿ ಲೀನವಾಗಿ ಹೋಗುತ್ತದೆ. ಜಲತತ್ವ ಜಲದಲ್ಲಿ, ತೇಜಸ್ತತ್ವ ತೇಜದಲ್ಲಿ, ವಾಯುತತ್ವ ವಾಯುವಿನಲ್ಲಿ ಲೀನವಾಗುತ್ತದೆ. ಇದೇ ಪ್ರಕಾರ ಆಕಾಶತತ್ವ ಕೂಡ ಆಕಾಶದಲ್ಲಿ ಲೀನವಾಗಿ ಹೋಗುತ್ತದೆ. ಸಮಸ್ತ ಜೀವಗಳ ದೇಹದಲ್ಲಿ ಸ್ಥಿತವಿರುವ ಸರ್ವವ್ಯಾಪಿ ವಿಶ್ವರೂಪ ನಿತ್ಯ ಮುಕ್ತ ಜಗತ್ಸಾಕ್ಷಿ ಆತ್ಮವು ಅಜರಾಮರವಾದದ್ದು. ಸಮಸ್ತ ಇಂದ್ರಿಯಗಳುಳ್ಳ ಶಬ್ದಾದಿ ವಿಷಯಗಳುಳ್ಳ ಮೃತ ವ್ಯಕ್ತಿಯ ದೇಹದಿಂದ ಹೋದ ಜೀವ ಕೂರ್ಮಕೋಶದಿಂದ ಸಮನ್ವಿತ ಹಾಗೂ ಕಾಮ ರಾಗಾದಿಗಳ ಸಹಿತ ಪುಣ್ಯದ ವಾಸನಾಯುಕ್ತ ತನ್ನ ಕರ್ಮದ ಮೂಲಕ ನಿರ್ಮಿತ ಹೊಸ ಶರೀರದಲ್ಲಿ ಮನೆಯೊಂದು ಅಗ್ನಿಗೆ ಆಹುತಿಯಾಗಿ ಹೋದ ನಂತರ ಗೃಹಸ್ಥನು ಅನ್ಯ ಹೊಸ ಮನೆಯನ್ನು ಪ್ರವೇಶಿಸುವಂತೆ ಪ್ರವೇಶಿಸುತ್ತದೆ. ಹೀಗೆ ಮಧುರ ಶಬ್ದ ಉಂಟು ಮಾಡುವ ಗಂಟೆಗಳ ಮಾಲೆಯುಕ್ತ ವಿಮಾನವನ್ನು ತೆಗೆದುಕೊಂಡು ಚಾಮರದಿಂದ ಸುಶೋಭಿತರಾದ ದೇವದೂತರು ಆಗಮಿಸುವರು. ಧರ್ಮತತ್ವವನ್ನು ಅರಿತ ಬುದ್ಧಿವಂತ ಧಾರ್ಮಿಕ ಜನರಿಗೆ ಪ್ರಿಯರಂತಹ ದೇವದೂತರು ಕೃತಕೃತ್ಯ ಅಂದರೆ ಪುಣ್ಯ ಈ ಜೀವಿಯನ್ನು ವಿಮಾನದ ಮೂಲಕ ಸ್ವರ್ಗಕ್ಕೆ ಕರೆದೊಯ್ಯುವರು. ಸುಂದರ ದಿವ್ಯ ಶರೀರ ಧಾರಣೆ ಮಾಡಿ ನಿರ್ಮಲ ವಸ್ತ್ರ ಮಾಲೆಯನ್ನು ಧರಿಸಿ ಸುವರ್ಣ ಮತ್ತು ರತ್ನಾದಿ ಆಭರಣಗಳಿಂದಯುಕ್ತವಾಗಿ ಆ ಮಹಾನುಭಾವ ಜೀವಿಯ ದಾನದ ಪ್ರಭಾವದಿಂದ ದೇವತೆಗಳಿಂದ ಪೂಜಿತನಾಗಿ ಸ್ವರ್ಗವನ್ನು ಪ್ರಾಪ್ತಿ ಹೊಂದುತ್ತಾನೆ. ಇತಿ 8ನೇ ಅಧ್ಯಾಯ ಸಮಾಪ್ತಿ.